ಬಿಲ್ಪತ್ರೆಯ ಚೂರ್ಣವನ್ನು ಮಾಡ್ಕೊಳ್ಳಿ. ಅದರ ಒಂದು ಕಾಯಿ ಇರುತ್ತೆ, ಆ ಕಾಯಿಯನ್ನು ಒಣಗಿಸಿ ಅದನ್ನು ಚೂರ್ಣವನ್ನು ಮಾಡಿ ಅದರ ಭಸ್ಮವನ್ನು ಮಾಡಿಟ್ಟಾಗ ಆ ಭಸ್ಮದ ಒಂದು ಫ್ರಾಗ್ರೆನ್ಸ್ ಅಂತ ಹೇಳ್ತೀವಲ್ಲ, ಹಾಗೆ ಸೊಳ್ಳೆಗಳು ಕೂಡ ದೂರ ದೂರ ಹೊರಟೋಗ್ಬಿಡುತ್ತೆ. ಆ ಶಕ್ತಿ ಬಿಲ್ಪತ್ರೆಗಿದೆ. ಹಾಗೆ ಎಷ್ಟೋ ಜನಕ್ಕೆ ಜ್ವರ ಮತ್ತು ದಮ್ಮು ಬಂದಾಗ ಏನಾಗ್ಬಿಡುತ್ತೆ, ಆಸ್ತಮಾ ಇದ್ದಾಗ ಹೃದಯದ ಬಡಿತ ತುಂಬ ಜೋರಾಗಿ ಜೋರಾಗಿ ಹೊಡ್ಕೋತಾ ಇರುತ್ತೆ. ಆಗ ಭಯ ಬಿದ್ದುಬಿಡ್ತಾರೆ, ಅಯ್ಯೋ ನಾವು ಹಾರ್ಟ್ ಏನೋ ಆಗ್ಬಿಡ್ತು ಅಂತಂದ್ಬಿಟ್ಟು. ಅಂತಹ ಸಮಯದಲ್ಲಿ ಬಿಲ್ಪತ್ರೆಯ ತಿರುಳು, ಬೆಲ್ಲ ಮತ್ತು ಮೊಸರನ್ನು ಸೇರಿಸಿ ಕುಡಿಯುವುದರಿಂದ ಆ ಹಾರ್ಟ್ ಬೀಟಿಂಗನ್ನು ಕಡಿಮೆ ಮಾಡಬಹುದು ಬಂಧುಗಳೇ. ಹಾಗೆ I B ಎಸ್ಗೆ ಇನ್ನೊಂದು ಔಷಧಿ ಇದೆ. ಈ ಬಿಲ್ಪತ್ರೆಯ ಎಲೆ ಇರುತ್ತಲ್ಲ, ಬಿಲ್ಪತ್ರೆಯ ಎಲೆಯನ್ನು ಚೆನ್ನಾಗಿ ಅರೆದು ಪೇಸ್ಟನ್ನು ಮಾಡ್ಕೊಳ್ಳಿ. ಅದಕ್ಕೆ ಸೋಂಪಿನ ಪುಡಿ ಮತ್ತು ಏಲಕ್ಕಿ ಈ ಮೂರನ್ನು ಮಿಕ್ಸ್ ಮಾಡಿ ಊಟವಾದ ನಂತರ ಒಂದು ಐದು ಆರು ದಿವಸ ಕಂಟಿನ್ಯೂಸ್ ಆಗಿ ಕೊಡ್ತಾ ಬಂದಾಗ ಪದೇ ಪದೇ I B S ತೊಂದರೆ, ಇರಿಟೇಟಬಲ್ ಬವಲ್ ಸಿಂಡ್ರಮಿಂದ ಒದ್ದಾಡ್ತಿರೋಂತಹ ರೋಗಿಗಳಿಗೆ ಉಪಶಮನ ಸಿಗುತ್ತೆ. ಇದು ಪೂರ್ಣ ಗುಣಕಾರಿ ಅಲ್ಲ, ಆದರೆ ಆ ತೀವ್ರತೆ ಪದೇ ಪದೇ ಹೋಗಿ ಹೋಗಿ ಸುಸ್ತಾಗಿರುತ್ತಲ್ಲ ಅವ್ರಿಗೆ ಮೋಷನ್ಗೆ, ಅದು ಕಡಿಮೆ ಆಗುತ್ತೆ. ಬಿಲ್ಪತ್ರೆಯಲ್ಲಿ ಆ ಒಂದು ಅಂಟಿನ ಒಂದು ಔಷಧಿ ಇರುತ್ತೆ, ಅದು ಹೊಟ್ಟೆಯ ಒಳಗಡೆ ಒಂದು ಲೇಯರ್ ಫಾರ್ಮೇಷನ್ ಮಾಡಿ ಪದೇ ಪದೇ ಜಠರದ ಒಂದು ಉರಿ ಇರುತ್ತಲ್ಲ, ಆ ಉರಿ ಕಡಿಮೆ ಮಾಡುತ್ತೆ. ಅಷ್ಟು ಅನುಕೂಲಗಳು ಬಿಲ್ಪತ್ರೆ ಗಿಡದಲ್ಲಿ ಇದೆ. ಇವತ್ತು ಇನ್ನು ಮುಖ್ಯ ವಿಷಯಕ್ಕೆ ಬರೋಣ. ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರೋಗ್ಯ ಅಂದ ತಕ್ಷಣ ನಾವು ಯಾವಾಗಲೂ ಸ್ಟೆಥೋಸ್ಕೋಪೇ ನಮ್ಮ ಕಣ್ಣು ಮುಂದೆ ಬರುತ್ತೆ, ಅಥವಾ ಥರ್ಮಾಮೀಟ್ರ್, ಇಂಜೆಕ್ಷನ್ನೇ ನಮಗೆ ಚಿತ್ರ ಮೈ ಮೈಂಡಲ್ಲಿ ಪರಿಕಲ್ಪನೆ ಬರುತ್ತೆ. ಯಾರೋ ಒಬ್ಬ ಡಾಕ್ಟ್ರ್ ಹತ್ರ ಬಂದ ತಕ್ಷಣವೇ ಇಲ್ಲ ಸ್ಟೆಥೋಸ್ಕೋಪ್ ಇಡ್ತಾನೆ ಅಥವಾ ಕಣ್ಣು ನೋಡ್ತಾನೆ, ಇದು ಮಾಡ್ತಾನೆ. ಅದರ ಬದಲು ಬೇರೆ ಬೇರೆ ವಿಧಾನಗಳಿಂದ ಮುಖಾಂತರ ಕೂಡ ನಮ್ಮ ಆರೋಗ್ಯವನ್ನು ನಾವು ತಪಾಸಣೆ ಮಾಡ್ಕೋಬಹುದು. ಹೇಗೆ ನೋಡಿ, ಒಬ್ಬ ವ್ಯಕ್ತಿ ಬರ್ತಾನೆ, ಯಾವುದೋ ಒಂದು ತೊಂದರೆಯಿಂದ ನಿಮ್ಮ ಹತ್ರ ಬರ್ತಾನೆ ಅಂತ ಇಟ್ಕೊಳ್ಳಿ. ನೀವು ಒಬ್ಬ ಹೀಲರ್ ಇರ್ಬೋದು ಅಥವಾ ಡಾಕ್ಟರೇ ಇರ್ಬೋದು. ನಿಮ್ಮ ಹತ್ರ ಬಂದ ತಕ್ಷಣವೇ ಸ್ಟೆಥೋಸ್ಕೋಪ್ ನೋಡುವಾಗಲೇ ಅವನಿಗೆ ಬಿ ಪಿ ರೈಸ್ ಆಗಿರುತ್ತೆ, ಅಥವಾ ಅವನು ಬಿ ಪಿ ಶುಗರು ಚೆಕ್ ಮಾಡ್ತಿರುವಾಗಲೇ ಅವನು ನಿಮ್ಮ ಚ ಭಾವನೆಗಳಿಂದಲೇ ಅವನಿಗೆ ರೈಸ್ ಆಗಿಬಿಟ್ಟಿರುತ್ತೆ. ಆದರೆ ಅದರ ಮೇಲೆ ಡಿಪೆಂಡ್ ಆಗಿಬಿಟ್ಟವರು ಲೈಫ್ ಲಾಂಗ್ ಔಷಧಿಗಳನ್ನು ಬರ್ಕೊಡ್ತಾರೆ. ಇದು ನಿಮ್ಮ ಅನುಭವಕ್ಕೆ ಬಂದಿದೆ ಬಂಧುಗಳೇ. ಒಂದು ಉದಾಹರಣೆ ಕೊಡ್ತೀನಿ. ಯಾವುದೋ ಒಬ್ಬರು ಡಾಕ್ಟರ್ ಹತ್ರ ಹೋಗ್ತೀರಾ, ನಿಮ್ಗೆ ಏನಾಗ್ತಿರುತ್ತೆ, ತಲೆ ಸುತ್ತಲೂ ಬರ್ತಾ ಇರುತ್ತೆ, ನಿಮಗೆ ಗೊತ್ತಾಗ್ತಿರಲ್ಲ, ಭಯ ಪಡ್ತೀರಾ. ಯಾಕಂದರೆ ಮನುಷ್ಯನಿಗೆ ಏನಾಗಿರುತ್ತೆ ಅಂದರೆ ಹೊರಗೆ ನೋಡುವಂಥ ಅನುಭವಗಳು, ಈ ಅಡ್ವರ್ಟೈಸ್ಮೆಂಟ್ಗಳು, ಕೆಲವರು ಕೇಳಿ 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 ನೆಗೆಟಿವ್ ವಿಷಯಗಳು ತಲೆಯಲ್ಲಿ ಆಳವಾಗಿ ಕೂತ್ಬಿಟ್ಟಿರುತ್ತೆ. ಸೊ ನಾವೇನು ಮಾಡ್ತೀವಿ, ಓ ನಮಗೂ ಆ ಥರ ಆಗ್ಬಿಟ್ರೆ ಏನಪ್ಪ ಆಗುತ್ತೆ, ಆ ಕಲ್ಪನೆ ಇದೆಯಲ್ಲ, ಇಮ್ಯಾಜಿನೇಷನ್ ವರ್ಸಸ್ will power, ಆ ಇಮ್ಯಾಜಿನೇಷನ್ನೇ ಯಾವಾಗಲೂ ವಿಲ್ ಆಗಿ ವಿನ್ ಆಗೋದು. ತಕ್ಷಣ ಏನು ಮಾಡ್ತೀವಿ, ಓಡೋಡಿ ಡಾಕ್ಟ್ರ್ ಹತ್ರ ಹೋಗ್ತೀವಿ. ಡಾಕ್ಟ್ರ್ ಹತ್ರ ಹೋಗುವಾಗಲೇ ನಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂದರೆ ಉದ್ವೇಗಕ್ಕೆ ಒಳಗಾಗಿರ್ತೀವಿ. ಓ ನನಗೆ ಏನೋ ಆಗ್ಬಿಟ್ಟಿದೆ, ಸಪೋಸ್ ಹಾಗಾಗ್ಬಿಟ್ರೆ ಹೇಗೆ, ಹೀಗಾಗ್ಬಿಟ್ರೆ ಹೇಗೆ, ನಮ್ಮ ಪಕ್ಕದವರೊಬ್ಬರು ಕೋವಿಡಲ್ಲಿ ಸತ್ತೋಗ್ಬಿಟ್ರು, ಇನ್ನೊಬ್ಬರು ಕ್ಯಾನ್ಸರ್ ಬಂದು ಹೋಗ್ಬಿಟ್ರು, ನನಗೆ ಆ ಥರ ಆಗ್ಬಿಟ್ರೆ ಹೇಗೆ ಅನ್ನೋ ಭಯ ಇರುತ್ತೆ. ಆ ಭಯದಲ್ಲಿ ಡಾಕ್ಟ್ರ್ ಹತ್ರ ಹೋದಾಗ ಆ ಡಾಕ್ಟ್ರ್ ಹೇಗಿರ್ತಾನೆ ಅಂದರೆ, ನಾ ಹಿಂದೆ ಯಾವುದೋ ಒಂದು ಎಪಿಸೋಡಲ್ಲಿ ಹೇಳ್ತಾ ಇದ್ದೆ, ಡಾಕ್ಟ್ರ್ ಆದವನು ಕ್ವಾಲಿಟಿ ಹೇಗಿರಬೇಕು ಅಂತಂದರೆ ಅವನು ಒಬ್ಬ ಫ್ಯಾಮಿಲಿ ಡಾಕ್ಟ್ರ್ ಆಗಿರಬೇಕು. ಯಾವಾಗ ಫ್ಯಾಮಿಲಿ ಡಾಕ್ಟ್ರ್ ಆಗಿರ್ತಾನೆ, ನಮ್ಮ ವಿಷಯಗಳ ಒಂದು ಅಂತರ್ಗತವಾಗಿ ಕೆಲವು ವಿಷಯ ತಿಳ್ಕೊಂಡಿರ್ತಾನೆ ನಾನು. ಆವಾಗ ಅವನು ತಕ್ಷಣವೇ ಅವನಿಗೆ ಸ್ಟೆಥೋಸ್ಕೋಪ್ ಆಗಲಿ ಅಥವಾ ಥರ್ಮೋಮೀಟರ್ ಆಗಲಿ ಇಟ್ಟಕ್ಕೆ ಹೋಗಲ್ಲ. ಅವನು ಮೊದಲು ಮಾತಾಡಿಸಿ, ಮನೆಯವ್ರು ಚೆನ್ನಾಗಿದ್ದಾರಾ ಅದು ಇದು ಎಲ್ಲವನ್ನು ಕೇಳಿ ನಮ್ಮ ಮನಸ್ಸು ಸಹಸ್ಥಿತಿಗೆ ಬಂದಾಗ ಅವನು ತಮ್ಮ ತಪಾಸಣೆಯನ್ನು ಮಾಡ್ತಾನೆ. ಅದು ಫ್ಯಾಮಿಲಿ ಡಾಕ್ಟ್ರು ಮಾಡುವಂತಹ ಕೆಲಸ. ಈಗ ದೊಡ್ಡ ದೊಡ್ಡ ನಗರ ಪೇಟೆಗಳಲ್ಲಿ ಏನಾಗ್ತಾ ಇದೆ, ಹೊರಗಡೆ ಇಪ್ಪತ್ತು ಜನ ಕಾಯ್ತಾ ಇರ್ತಾರೆ, ಪೇಷೆಂಟ್ಗಳು ನೂರು ನೂರೈವತ್ತು ಜನ ಇರ್ತಾರೆ. ಸೊ ಬೇಗ ಬೇಗ ಒಬ್ಬರಾದ್ಮೇಲೆ ಒಬ್ಬನ ಬೇಗ ನೋಡಬೇಕು, ಆವತ್ತಿನ ದುಡ್ಡುಗಳನ್ನು ರೊಕ್ಕವನ್ನು ಕಂಪ್ಲೀಟ್ ಕಲೆಕ್ಟ್ ಮಾಡಬೇಕು. ಆ ಒಂದು ಆ ಥರದಲ್ಲಿ ಅವ್ರು ಏನು ಮಾಡ್ತಾರೆ, ಮಿನಿಟ್ಗೆ ಒಂದು ನಿಮಿಷಕ್ಕೆ ಎಷ್ಟು ಜನ ಪೇಷಂಟ್ ನೋಡಬೇಕು, ಅವರ ತಲೆಯಲ್ಲಿ ಅದು ವರ್ಕ್ ಆಗ್ತಾ ಇರುತ್ತೆ. ಅದು ಅವರು ತಪ್ಪಲ್ಲ, ಯಾಕಂದರೆ ಪ್ರೊಫೆಷನ್ನೇ ಆಗಿದೆ. ಇಷ್ಟು ಜನಸಂಖ್ಯೆ ಇದೆಯಲ್ಲ, ಅದಕ್ಕೆ ಅನುಗುಣವಾಗಿ ಡಾಕ್ಟ್ರುಗಳು ನಮ್ಮ ದೇಶದಲ್ಲಿ ಇಲ್ಲ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಅದನ್ನು ದಾಖಲಿಸಿದೆ. ಇವತ್ತು ನಮ್ಮ ಜನಸಂಖ್ಯೆಗೆ ಪ್ರಮಾಣವಾಗಿ ಡಾಕ್ಟ್ರುಗಳಿದ್ದಿದ್ದರೆ ಈ ಥರ ಕಾಯಿಲೆಗಳು ಉಲ್ಬಣ ಆಗ್ತಾ ಇರಲಿಲ್ಲ. ಯಾಕಂದರೆ ಎಷ್ಟೋ ಜನ ಓದಂತಹ ವ್ಯಕ್ತಿಗಳು ಬೇರೆ ಬೇರೆ ದೇಶಕ್ಕೆ ಹೊರಟೋಗ್ಬಿಟ್ಟಿರ್ತಾರೆ, ಒಂಥರ ಎಕನಾಮಿಕಲ್ ಒಂದು ಪ್ರಾಸ್ಪರಿಟಿಗೋಸ್ಕರ ಬೇರೆ ಕಡೆ ಹೋಗಿ ಸೆಟ್ಲ್ಗಳಾಗ್ಬಿಟ್ಟಿರ್ತಾರೆ. ಹಾಗಾಗಿ ನಮ್ಮಲ್ಲಿ ಉತ್ಪತ್ತಿಯಾಗುವಂತಹ ಡಾಕ್ಟ್ರುಗಳು ಜನಸಂಖ್ಯೆಗೆ ಹೋಲಿಸಿದಾಗ ಬಹಳ ಬಹಳ ಕಡಿಮೆ. ಅಷ್ಟೇ ಅಲ್ಲ, ಹಾಗಾಗೇ ನಾವೀಗೇನು ಮಾಡಬೇಕು, ತಿರ್ಗಾ ಅಷ್ಟು ಜನ ಡಾಕ್ಟ್ರುಗಳನ್ನು ಅಷ್ಟು ಹಣವನ್ನು ವ್ಯಯ ಮಾಡಿ ಉತ್ಪಾದನೆ ಮಾಡೋದು ಕಷ್ಟ. ಅದಕ್ಕೋಸ್ಕರ ಆಲ್ಟರ್ನೇಟಿವ್ ಥೆರಪಿ ಸ್ವಲ್ಪ ಜೊತೆಗೆ ಹ್ಯಾಂಡ್ಲಿ ಇಟ್ಕೊಂಡಾಗ ಏನಾಗುತ್ತೆ, ಎಷ್ಟೋ ಕಾಯಿಲೆಗಳನ್ನು ನಾವು ನೂರಕ್ಕೆ ನೂರು ಪರ್ಸೆಂಟ್ ಗುಣ ಮಾಡಬಹುದು. ಹಾಗಾಗಿನೇ ಇವತ್ತು ಪ್ರಪಂಚದಾದ್ಯಂತ ಈ ಆಲ್ಟರ್ನೇಟಿವ್ ಥೆರಪಿಸ್ಟ್ಗಳ ಸಂಖ್ಯೆ ಜಾಸ್ತಿ ಜಾಸ್ತಿ ಆಗ್ತಾಯಿದೆ. ಆದರೆ ಒಂದು ವಿಷಾದದ ಸಂಗತಿ ಅಂತಂದರೆ, ಆಲ್ಟರ್ನೇಟಿವ್ ಥೆರಪಿ ಹೆಸರಿನಲ್ಲೂ ಕೂಡ ಕೆಲವೊಂದು ಮೋಸ ದೋಖಗಳು ಆಗ್ತಾಯಿದೆ. ಅದು ಮನುಷ್ಯನಿಗೆ ಏನಾಗುತ್ತೆ, ಯಾವಾಗಲೂ ಒಳ್ಳೆಯದಕ್ಕಿಂತ ಒಂದು ತಪ್ಪು ಜಾಸ್ತಿ ಹೈಲೈಟ್ ಆಗುತ್ತೆ. ಹಾಗ್ಬಿಟ್ಟು ಜನಕ್ಕೆ ಏನಾಗುತ್ತೆ, ಅದರ ಬಗ್ಗೆ ನಂಬಿಕೆ ಹೋಗ್ತಾ ಇದೆ. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ, ನಮ್ಮ ಆರೋಗ್ಯವನ್ನು ನಾವೇ ತಿಳ್ಕೋಬೇಕು ಬಂಧುಗಳೇ. ಯಾವಾಗ ಆ ಜ್ಞಾನವನ್ನು ನಾವೇ ನಿರೂಪಿಸ್ಕೋತೀವೋ ಆವಾಗ ನಮಗೆ ನಮ್ಮ ಬಗ್ಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ನಮ್ಮ ಆರೋಗ್ಯದ ಬಗ್ಗೆ ಒಂದು ಕಾನ್ಫಿಡೆನ್ಸ್ ಬಂತು ಅಂತಂದಾಗ ನಮ್ಮ ಮುಖದಲ್ಲೇ ಒಂದು ರೀತಿಯ ಸೆಲ್ಫ್ ಅಟ್ರಾಕ್ಟಿವ್ನೆಸ್ಸು, ಆಮೇಲೆ ಸೆಲ್ಫ್ ಕಾನ್ಫಿಡೆನ್ಸು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅದಕ್ಕೆ ಒಂದು ಕೆಲವು ಸುಲಭ ಟಿಪ್ಸ್ಗಳನ್ನು ನಾನು ಇವತ್ತು ನಿಮಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಡೀ ದೇಹದಲ್ಲಿ ನಿಮ್ಮ ನಾಲಿಗೆ ಒಂದು ಬಹಳ ಬಹಳ ಮುಖ್ಯವಾದಂತಹ ಒಂದು ಅಂಗ. ನಿಮ್ಮ ಮನೆಯಲ್ಲಿ ಒಂದು ಕನ್ನಡಿಯನ್ನು ತಗೊಳ್ಳಿ. ಕನ್ನಡಿಯ ಮುಂದೆ ನಿಮ್ಮ ನಾಲಿಗೆಯನ್ನು ಚಾಚಿ ನಿಮ್ಮ ನಾಲಿಗೆಯನ್ನು ನೀವೇ ನೋಡ್ಕೊಳ್ಳಿ. ನಿಮ್ಮ ನಾಲಿಗೆ ನೋಡಿಕೊಂಡು ಅಲ್ಲಿ ಏನಪ್ಪ ಕಾಣುತ್ತೆ ಅದರ ಬಗ್ಗೆ ಸ್ವಲ್ಪ ಜ್ಞಾನವನ್ನು ಬೆಳೆಸ್ಕೊಳ್ಳಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಿಮ್ಮಲ್ಲಿ ಓದಿರುವಂತಹ ಮಕ್ಕಳು ಮರಿಗಳಿರ್ತಾರೆ, ಅವರು ಗೂಗಲ್ಗಳು ಸರ್ಚ್ ಮಾಡಿದಾಗ ನಮ್ಮ ಇಡೀ ದೇಹದ ಅಂಗಾಂಗಗಳನ್ನು ನಾಲಿಗೆಯಲ್ಲಿ ನಾವು ವಿಂಗಡಿಸಿ ನೋಡಬಹುದು. ನಾಲಿಗೆಯ ಎರಡು ಕಡೆ ಗಾಲ್ ಬ್ಲ್ಯಾಡರ್ಗಳಾಯಿತು ಅಂತಂದರೆ ನಾಲಿಗೆಯ ತುದಿಯ ಭಾಗ ಹಾರ್ಟಿನ ಭಾಗವನ್ನು ತೋರಿಸುತ್ತೆ.
ಅದರ ಹಿಂಭಾಗ ಲಿವರ್, ಹಾಗೆ ನಾಲಿಗೆಯ ಮಧ್ಯಭಾಗ ನಮ್ಮ ಹೊಟ್ಟೆಯ ಸಂಬಂಧಪಟ್ಟಂತಹ ಈ ಜೀರ್ಣಾಂಗ ವ್ಯೂಹ ಕೂಡ ಕಾಣುತ್ತೆ. ಯಾವಾಗ ನಾಲಿಗೆಯ ಮೇಲೆ ಒಂದು ಹಳದಿಯ ಕೋಟು ಅಥವಾ ಬಿಳಿಯ ಬಣ್ಣ ಕೋಟಿಂಗ್ ಆಗಿರುತ್ತಲ್ಲ, ಅದು ತಿಕ್ಕಾಗಿದ್ದಾಗ ಅದರಲ್ಲೇ ನಿಮ್ಮ ಕಾಯಿಲೆಗಳನ್ನು ನಾವು ಪತ್ತೆ ಹಚ್ಚಬಹುದು. ಹಾಗಾದ್ರೆ ಹೇಳ್ಬೋದು, ಹಾಗಾದ್ರೆ ಆರೋಗ್ಯವಾಗಿರುವಂತಹ ನಾಲಿಗೆ ಹೇಗಿರಬೇಕು? ಆರೋಗ್ಯವಾಗಿರುವಂತಹ ನಾಲಿಗೆ ಅಂದರೆ ಒಳಗಡೆಯಿಂದ ಲೈಟ್ ಹಾಕಿದಾಗೆ ಬ್ಯೂಟಿಫುಲ್ಲಾಗಿ ಒಂಥರ ಪಿಂಕಿಶ್ ಕಲರಾಗಿ ಕ್ಲೀನಾಗಿರಬೇಕು. ಆವಾಗ ಮನುಷ್ಯ ಇಡೀ ದೇಹ ಆರೋಗ್ಯವಾಗಿದೆ ಅಂತ ಅರ್ಥ. ಯಾವಾಗ ಕೋಟಿಂಗ್ ಆಗಿರುತ್ತೋ ಜೀರ್ಣಾಂಗ ವ್ಯೂಹದಲ್ಲಿ ತೊಂದರೆ ಇರಬಹುದು, ಅಥವಾ ಕಿಡ್ನಿನಲ್ಲಿ ಎಕ್ಸಸ್ ಹೀಟ್ ಆಗಿರ್ಬೋದು, ಅಥವಾ ಯೂರಿನರಿ ಬ್ಲ್ಯಾಡರ್ನಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆಗಿರ್ಬೋದು. ಹೀಗೆ ನಿಮಗೆ ನೀವೇ ಅನಲೈಸ್ ಮಾಡ್ಕೋಬೋದು. ಸ್ವಲ್ಪ ಓದುವ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಹೇಳ್ತಿರ್ತೀನಿ ಯಾವಾಗಲೂ ಕೂಡ, ಮನುಷ್ಯನಿಗೆ ಏನಾಗ್ತಾಯಿದೆ, ಪ್ರತಿಯೊಂದು ಕೂಡ ಹ್ಯಾಂಡಿ ಆಗ್ತಾಯಿದೆ. ಯಾರು ಮನಸ್ಸು ಮಾಡ್ತು ಅಂತಂದರೆ ಏನಾರು ಆಯಿತಾ, ಅಂಗಡಿ ಹೋಗಿ ಸಾಮಾನು ತೊಗೊಂಬ, ಹೊಟ್ಟೆ ಹಸಿತಾ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡ್ಬಿಡು. ಹೀಗಾಗಿ ಜನಕ್ಕೆ ಓದುವ ಆಸಕ್ತಿ ಕಡಿಮೆ ಆಗ್ತಾಯಿದೆ ಬಂಧುಗಳೇ. ಹೇಗೆ ನೀವು ದಿನ ಆಹಾರ ತಗೋತೀರೋ, ಅನ್ನ ಊಟ ತಿಂತೀರೋ, ಹಾಗೆ ಓದುವ ಅಭ್ಯಾಸಗಳನ್ನು ಕೂಡ ನೀವು ಖಂಡಿತ ಮಾಡಿಕೊಳ್ಳೇಬೇಕು. ಇವತ್ತಲ್ಲ ನಾಳೆ ಆಗಲಿ, ಪುಸ್ತಕವನ್ನಾರು ಓದಿ, ಡಿಜಿಟಲ್ ಬುಕ್ಕಾರು ಓದಿ, ಒಟ್ಟಿನಲ್ಲಿ ಓದುವ ಅಭ್ಯಾಸವನ್ನು ಬೆಳೆಸ್ಕೊಂಡ್ರೆ ಮಾತ್ರ ಮನುಷ್ಯ ಸೆಲ್ಫ್ ರಿಯಲೈಸಿಸ್ಟಿಕ್ ಪರ್ಸನ್ ಆಗ್ತಾನೆ. ಆತ್ಮ ಸಾಕ್ಷಾತ್ಕಾರ ಬರಬೇಕಾದ್ರೆ ಯಾವ ವ್ಯಕ್ತಿ ಈ ಭೂಮಂಡಲದಲ್ಲಿ ಓದ್ತಾನೋ ಅಂತಹ ವ್ಯಕ್ತಿ ಮಾತ್ರ ಮೇಲೆ ಬರಬಲ್ಲ. ಯಾಕಂದರೆ ಓದಿ ಓದಿ ವಿಷಯಗಳನ್ನು ಅರ್ಥ ಮಾಡಿ ಗ್ರಹಿಸಿ ನಮಗೆ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳೋ ಅವಶ್ಯಕತೆಗಳು ಬೇಕಾದಷ್ಟಿರುತ್ತೆ. ಸೌಲಭ್ಯಗಳಿವೆ, ಜನ ಮಾಡಲ್ಲ. ಆರಾಮಾಗಿ ಸುಮ್ಮನೆ ಟಿ ವಿ ನೋಡ್ತಾ ಕೂತಿರ್ತೀರ. ಅಲ್ಲೂ ಕೂಡ ನಿಮ್ಮೊಂದು ಉದಾಹರಣೆ ಕೊಡ್ತೀನಿ. ಓದುವುದಕ್ಕೂ ಟಿ ವಿ ನೋಡುವುದಕ್ಕೂ ಏನು ವ್ಯತ್ಯಾಸ? ಟಿ ವಿ ನೋಡುವಾಗ ನಿಮ್ಮ ದೇಹದಲ್ಲಿ ಏನು ಪ್ರಕ್ರಿಯೆ ನಡೀತಾ ಇರುತ್ತೆ ಅಂದರೆ, ನಿಮ್ಮ ಕಣ್ಣುಗಳಿಂದ ಹೊರಗೆ ನಡೆಯುತ್ತಿರುವಂತಹ ಒಂದು ಘಟನೆಯನ್ನು ಟಿ ವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರ್ತೀವಿ. You are focusing on the screen. Focus ಮಾಡಿದಾಗ ಏನಾಗುತ್ತೆ, ನಿಮ್ಮ ಗ್ರಹಣ ಶಕ್ತಿ ಹೊರಗಡೆ ಹೋಗ್ತಾ ಇರುತ್ತೆ. ಹೊರಗಡೆ ಹೋಗಿ ಅಲ್ಲಿ ನಡೀತಿರುವಂತಹ ಚಿತ್ರ ವಿಚಿತ್ರಗಳನ್ನು ಗಮನಿಸ್ತಾ ಇರುತ್ತೆ. ಆದರೆ ಪುಸ್ತಕವನ್ನು ಓದುವಾಗ ಪುಸ್ತಕದಲ್ಲಿ ಮೂಡಿರುವಂಥ ಅಕ್ಷರಗಳ ವಿನ್ಯಾಸ ನಮ್ಮ ದೇಹದ ಒಳಗಡೆ ಹೋಗುತ್ತೆ, ಬ್ರೈನ ಒಳಗಡೆ ಹೋಗುತ್ತೆ, ಒಳಗಡೆ ದಾಖಲಾತಿ ಆಗುತ್ತೆ. ಒಂದು ಹೊರಗಡೆ ಪ್ರೊಜೆಕ್ಷನ್ ಆದರೆ ಓದುವುದು ಒಳಗಡೆಗೆ ರಿವರ್ಸ್ ಪ್ರೊಜೆಕ್ಷನನ್ನು ರಿವರ್ಸ್ ಕೇಸ್. ಹಾಗಾಗಿ ಓದುವುದು ಬಹಳ ಬಹಳ ಮುಖ್ಯ. ಎಷ್ಟೋ ಜನ ಮನೆಗಳಲ್ಲಿ ಮಕ್ಕಳುಗಳನ್ನು ಓದೋಕ್ಕೆ ಪ್ರೋತ್ಸಾಹಿಸ್ತಾರೆ, ಮಕ್ಕಳುಗಳು ಓದೋದಿಲ್ಲ. ಕಾರಣ ಇಷ್ಟೇ, ಅಪ್ಪ ಅಮ್ಮಂದಿರುಗಳು ಹಾಗೆ ಮಾಡ್ತಾ ಇರ್ತಾರೆ, ಅವರೇ ಓದೋದಿಲ್ಲ, ಮಕ್ಕಳು ಇನ್ನೆಲ್ಲಿ ಓದ್ತಾರೆ. ದಿನಕ್ಕೆ ಸ್ವಲ್ಪನಾದ್ರು ಕೂಡ ತಂದೆ ತಾಯಿಗಳು ಪುಸ್ತಕಗಳನ್ನ ಇಟ್ಕೊಂಡು ಅಥವಾ ಪೇಪರ್ಗಳನ್ನ, ಮ್ಯಾಗ್ಝಿನ್ಗಳನ್ನು ಓದ್ತಾ ಇದ್ದಾಗ ಏನಾಗುತ್ತೆ, ಆ ಮಕ್ಕಳಿಗೂ ಕೂಡ ಆ ಹವ್ಯಾಸ ಬರುತ್ತೆ. ಅದು ಬಿಟ್ಟು ತಂದೆ ತಾಯಿಗಳೇ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ನೋಡ್ತಾ ಇದ್ದಾಗ ಮಕ್ಕಳುಗಳು ಅವರಿಗಿಂತ ಫಸ್ಟಾಗಿ ಮೊಬೈಲ್ ನೋಡ್ತಾ ಇರ್ತಾರೆ. ಮೊಬೈಲಲ್ಲೂ ಕೂಡ ಒಂದು ಆರ್ಟ್ ಇದೆ, ಅದ್ರಲ್ಲಿ ಬೇಕಾಗಿರುವಂತಹ ವಿಷಯಗಳನ್ನು, ಇವತ್ತು ಟೆಂಪರೇಚರ್ ಇಷ್ಟು, ಇವತ್ತು ಮಳೆ ಬರುತ್ತೋ ಇಲ್ವೋ, ಇಂಥ ವಿಷಯಗಳನ್ನು ತಂದೆ ತಾಯಿಗಳು ಮಕ್ಕಳನ್ನ ಕೇಳಬೇಕು. ಆಗ ಅದನ್ನು ಕನ್ಸರ್ನ್ ಆ್ಯಪ್ಗಳನ್ನು ನೋಡಿ ಮಕ್ಕಳು ಕೂಡ ಬ್ರಿಲಿಯಂಟಾಗಿ ಅದನ್ನು ಗ್ರಹಿಸೋಕ್ಕೆ ಶುರು ಮಾಡ್ತಾರೆ. ಸೊ ಒಂದೇ ಏಟಿಗೆ ಎರಡು ಕಲ್ಲು, ಒಂದೇ ಕಲ್ಲಿಗೆ ಎರಡು ಹಕ್ಕಿ ಬೀಳೋ ಹಾಗೆ ಮೊಬೈಲ್ ಬೇಡ ಅಂತ ಹೇಳೋ ಬದಲು ಮೊಬೈಲಲ್ಲೇ ಹೊರಗಿನ ಪ್ರಪಂಚದ ಮಾಹಿತಿಗಳನ್ನು, ಜ್ಞಾನಶಕ್ತಿಯನ್ನು ವೃದ್ಧಿ ಮಾಡ್ಕೊಳ್ಳೋಕ್ಕೆ ತಂದೆ ತಾಯಿಗಳು ಆಸ್ಪದ ಮಾಡಿಕೊಡ್ಬೇಕು ಮಕ್ಕಳಿಗೆ. ನಾವೆಲ್ಲಿ ಮಾಡ್ತಾಯಿದ್ದೀವಿ? ನಾವೇ ಯಾವುದೋ ಒಂದು ಫಿಲಮ್ ಸಾಂಗ್ಸ್ ಕೇಳ್ತಾ ಇರ್ತೀವಿ, ಅಥವಾ ಬೇಜಾರಾಗಿರುತ್ತೆ ಕಿವಿಗೆ ಹಾಕ್ಕೊಂಡು ಮ್ಯೂಸಿಕ್ ಕೇಳ್ತಾ ಮಲಗಿರ್ತೀವಿ ನಾವು. ಇನ್ನು ಮಕ್ಕಳಿಗೆ ಮಾಡ್ತಾರೆ, ಬೇರೆ ಏನೋ ಚಿತ್ರ ನೋಡ್ತಾ ಇರ್ತಾರೆ. ಹಾಗಾಗಿ ನಾವುಗಳು ಮನೆಯಲ್ಲಿ ಮಕ್ಕಳಿಗೆ ಆದರ್ಶಪ್ರಾಯವಾಗಿರಬೇಕು ಬಂಧುಗಳೇ. ತಂದೆ ತಾಯಿಗಳು ಹೇಳುವ ಮಾತುಗಳನ್ನು ಮಕ್ಕಳು ಯಾರೂ ಕೇಳೋದಿಲ್ಲ. ಈಗಿನ ಕಾಲದಂತೂ ಮಕ್ಕಳುಗಳು ನೀನು ಅಂತಂದರೆ ಏತಿ ಅಂದರೆ ಪ್ರೇತಿ ಅನ್ನೋಂಥ ಮಕ್ಕಳುಗಳೇ ಜಾಸ್ತಿ. ತುಂಬ ಹೇಳಿದ ಮಾತು ಕೇಳ್ತಾರೆ ಅಂತಂದರೆ ಹುಷಾರಾಗಿರ್ಬೇಕು. ಯಾಕಂತಂದರೆ ಅತಿ ವಿನಯಂ ಧೂರ್ತ ಲಕ್ಷಣಂ ಅಲ್ವಾ? ತುಂಬ ಹೇಳಿದ ಮಾತು ಕೇಳ್ತಾ ಇದ್ದಾರೆ ಅಂದರೆ ಓ ಏನೋ ಐಬಿದೆ, ಇದು ನಾರ್ಮಲ್ ಆಗಿಲ್ಲ ಮಗು ಅಂತ ಭಾಳ ಹುಷಾರಾಗಿರಬೇಕು. ತಂದೆ ತಾಯಿಗಳು ಹೇಳುವ ಅಡ್ವೈಸ್ಗಿಂತ ಮಾಡುವ ಪರಿಯನ್ನು ಮಕ್ಕಳುಗಳು ಫಾಲೋ ಮಾಡ್ತಾರೆ. ಒಂದು ಮನೆ ಇರುತ್ತೆ, ಮನೆಯಲ್ಲಿ ಯಾವತ್ತೊಂದು ಪೇಪರ್ನವನು ಐದಾರು ಪೇಪರ್ಗಳನ್ನು ಕಡಿಮೆ ಹಾಕಿರ್ತಾನೆ. ನೀವು ದುಡ್ಡು ಕೊಡೋ ಟೈಮಲ್ಲಿ ಅಪ್ಪ ಅಮ್ಮ ಏನು ಮಾಡ್ತಾರೆ, ನಾಲ್ಕೈದು ಪೇಪರ್ ಕಡಿಮೆ ಹಾಕಿದ್ರು ಕೂಡ ಸುಮ್ಮನೆ ದುಡ್ಡು ಕೊಟ್ಬಿಡ್ತೀರಾ ಅಂತ ಇಟ್ಕೊಳ್ಳಿ. ಮಕ್ಕಳು ಗಮನಿಸ್ತಾ ಇರ್ತಾರೆ, ಓ ಐದಾರು ದಿವಸ ಪೇಪರ್ ಬರದೇ ಇದ್ರು ಕೂಡ ಅಪ್ಪ ಸುಮ್ಮನೆ ದುಡ್ಡು ಕೊಟ್ಬಿಟ್ರು ಅಂದರೆ ಲ್ಯಾವಿಶ್. ಮಕ್ಕಳು ಕೂಡ ಮುಂದೆ ಹಾಗೆ ಆಗ್ತಾರೆ, ಲೆಕ್ಕಾಚಾರ ಬರೋದಿಲ್ಲ. ಅದೇ ಒಂದು ಅಪ್ಪ ಆದವನೋ ಅಥವಾ ಮನೆ ಯಜಮಾನ ಆದವನೋ ಆರ್ಗ್ಯುಮೆಂಟ್ ಮಾಡಿ ಪೇಪರ್ ಹಾಕೋವನ ಹತ್ರ ಐದು ದಿವಸದ ಪೇಪರ್ ಕೊಟ್ಟಿಲ್ಲ, ಇಷ್ಟು ಕ್ಯಾಲ್ಕುಲೇಟ್ ಮಾಡಿ ಅಷ್ಟು ರೂಪಾಯಿ ಕಡಿಮೆ ಮಾಡು ಅಂತ ವ್ಯವಹಾರ ಮಾತಾಡಿದಾಗ ನಮಗೇ ಗೊತ್ತಿಲ್ಲದೆ ಇದ್ದಂಗೆ ಆ ಅರ್ಥಮೆಟಿಕ್, ಆ ಲೆಕ್ಕಾಚಾರ ಮಕ್ಕಳ ಮೈಂಡಲ್ಲಿ ರೆಕಾರ್ಡ್ ಆಗಿರುತ್ತೆ. ಓ ನಾವು ಏನಾದ್ರು ಕೊಡುವಾಗ ಮಾಡುವಾಗ ಈ ಥರ ಲೆಕ್ಕ ಹಾಕಬೇಕು ಅಂತ ಅವ್ರ ಮಕ್ಕಳಲ್ಲಿ ಮನಸ್ಸಿನಲ್ಲಿ ದಾಖಲಾಗುತ್ತೆ. ಹೀಗೆ ಬರೀ ಒಂದು ಇದು ಉದಾಹರಣೆ. ಜೀವನದ ಪ್ರತಿಯೊಂದು ಹಂತವನ್ನು ಕೂಡ ನಮ್ಮನ್ನು ನೋಡಿ ಮಕ್ಕಳು ಕಲಿತಾ ಇರ್ತಾರೆ ವಿನಃ ನಾವು ಹೇಳಿದ್ದನ್ನು ಯಾರೂ ಕೇಳೋದಿಲ್ಲ. ಅಷ್ಟೇ ಅಲ್ಲ, ಇವತ್ತು ನಾವು ದೊಡ್ಡವರಾದರೂ ಕೂಡ ನಾವು ಮಾಡ್ತಿರುವಂತಹ ಪ್ರತಿಯೊಂದು ಕಾರ್ಯವನ್ನು ಕೂಡ ನೀವು ಬೇಕಾದ್ರೆ ಸರಿಯಾಗಿ ಗಮನಿಸಿಟ್ಟು ನೋಡಿ, ನಾವು ಮಾಡ್ತಿರುವಂತಹ ಕಾರ್ಯಕ್ರಮಗಳು ನಮ್ಮ ತಂದೆ ತಾಯಿಗಳಿಂದ ಅವರು ನಮ್ಮ ನಡೆಸ್ತಾ ಇದ್ದಾಗ ನಾವು ಅನುಭವಿಸಿ ಗಮನಿಸಿರ್ತೀವಲ್ಲ, ಅದನ್ನು ನಾವು ಮಾಡ್ತಾ ಇರ್ತೀವಿ ಬಂಧುಗಳೇ. ಹಾಗಾದರೆ ಒಂದು ಪ್ರಶ್ನೆ ಹೇಳುತ್ತೆ, ಹಿಂದಿನಿಂದ ತಂದೆ ತಾಯಿಗಳ ಮಾಡಿದ್ದನ್ನೇ ನಾವು ಮಾಡ್ತಾ ಇರ್ತೀವಿ, ಮುಂದೆ ಕೂಡ ನಮ್ಮ ಮಕ್ಕಳು ಹೇಗೆ ಮಾಡ್ತಾರೆ? ಈ ಚೈನ್ ಆ್ಯಕ್ಷ ಚೈನ್ ಆಫ್ ಆ್ಯಕ್ಷನ್ಗೆ ಒಂದು ಲಿಮಿಟ್ ಇಲ್ವಾ? ಖಂಡಿತ ಇದೆ. ಅದನ್ನೇ ನಿಮ್ಗೆ ಹೇಳೋಕ್ಕೆ ಹೊರಟಿರೋದು. ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಅಂತ ಮೂರು ಭಾಗ ಇದೆ. ಪಾಸ್ಟಲ್ಲಿ ಯಾವುದೇ ಕಾರಣದಿಂದ ಇವತ್ತಿನವರೆಗೆ ನೀವು ಬೇರೆ ಬೇರೆ ಒಂದು ಅಭ್ಯಾಸಗಳನ್ನು ಬೆಳೆಸ್ಕೊಂಡು ಬಂದಿರ್ಬೋದು. ಆಹಾರದಲ್ಲಿರ್ಬೋದು, ಊಟದಲ್ಲಿರ್ಬೋದು, ನೋಟದಲ್ಲಿರ್ಬೋದು, ವ್ಯವಹಾರದಲ್ಲಿರ್ಬೋದು, ತಂದೆ ತಾಯಿಗಳ ಜೊತೆ ಸಂಭಾಷಣೆಯಲ್ಲಿರ್ಬೋದು. ಯಾವುದೇ ಒಂದು ನಡವಳಿಕೆಯಿಂದ ಬಂದರೂ ಕೂಡ ಇವತ್ತು ನಿಮಗೆ ಜ್ಞಾನೋದಯ ಆಯಿತು ಅಂತ ಅಂದ್ಕೊಂಡ್ಬಿಟ್ಟು ಇವತ್ತಿಂದ ಅದನ್ನು ಚೇಂಜ್ ಮಾಡ್ಕೋಬಹುದು, ಚೇಂಜ್ ಮಾಡ್ಕೋಬೇಕು. ಮುಂದಿನ ಒಂದು ಫ್ಯೂಚರ್ ಬಗ್ಗೆ ತಲೆಗೆಡಿಸ್ಕೋಬೇಡಿ. ಯಾಕಂದರೆ ಇವತ್ತು ನೀವು ಏನು ಒಂದು ಸರಿಯಾದ ತೀರ್ಮಾನವನ್ನು ತಗೋತೀರಾ, ಅದರಿಂದ ನಿಮ್ಮ ಫ್ಯೂಚರು ತೀರ್ಮಾನವಾಗುತ್ತೆ. ನಾವು ಎಷ್ಟೋ ಸತಿ ಏನು ಮಾಡ್ತೀವಿ, ಇಷ್ಟು ದಿವಸ ಅದನ್ನೇ ನಡೆಸ್ಕೊಂಬಂದಿದ್ದೀವಿ, ಮುಂದೆನೂ ಅದನ್ನೇ ನಡೆಸ್ಕೊಂಡು ಹೋಗೋಣ. ಇಲ್ಲ, ಬದಲಾವಣೆಯೇ ಜಗದ ನಿಯಮ ಅಂತ ನಿಮಗೆಲ್ಲ ಗೊತ್ತಿದೆ. ಯಾವಾಗ ನಾವು ಬದಲಾವಣೆಯನ್ನು ಮಾಡ್ತೀವಿ ಆಗ ನಮ್ಮಲ್ಲಿ ಏನೋ ಒಂದು ರೀತಿಯ ಹೊಸ ಚೈತನ್ಯ ಉಂಟಾಗತ್ತೆ. ಮನೆಗಳಲ್ಲಿ, ನಿಮ್ಮ ಮನೆಗಳಲ್ಲಿ ಅಬ್ಸರ್ವ್ ಮಾಡಿ, ಎಷ್ಟೋ ಸತಿ ಟೇಬಲ್ಲು ಚೇರ್ಗಳನ್ನು ಇಪ್ಪತ್ತು ವರ್ಷದಿಂದ ಇಟ್ಟ ಜಾಗದಲ್ಲೇ ಇಟ್ಟಿರ್ತೀವಿ, ಆ ಜಾಗದಿಂದ ಬದಲಾವಣೆನೇ ಮಾಡಿರೋದಿಲ್ಲ. ಒಂದು ಕ್ಷಣ ಅದನ್ನು ಬದಲಾವಣೆ ಮಾಡಿ ನೋಡಿ, ಆ ಕಡೆ ಇಟ್ಟಿದ್ದನ್ನು ಈ ಕಡೆ ಇಟ್ಟು, ಈ ಕಡೆ ಇದ್ದನ್ನು ಆ ಕಡೆ ಇಟ್ಟು, ಸ್ವಲ್ಪ ಆ ಡಿಸೈನ್ ಚೇಂಜ್ ಮಾಡಿ ಏನೋ ಒಂದು ರೀತಿಯ ಹೊಸತನ ಕಾಣುತ್ತೆ. ನಿಮ್ಮ ಜೀವನದ ಶೈಲಿಯಲ್ಲೂ ಕೂಡ ಚೇಂಜ್ ಆಗ್ತಿರುತ್ತೆ. ಇದೇ ಚೇಂಜ್ ಆಫ್ ಲೈಫ್ ಸ್ಟೈಲ್ ಅನ್ನೋದು. ಯಾವಾಗಲೂ ಒಂದೇ ಥರ ಊಟ ಮಾಡ್ತಿರೋ ಬದಲು ಊಟದಲ್ಲಿ ಒಂದು ಹಂತದಲ್ಲಿ ಬೇರೆ ಥರ ರುಚಿ ಮಾಡಿ, ಬೇರೆ ಥರ ಅಡುಗೆ ಮಾಡಿ, ಒಂದು ಸತಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ, ಅಥವಾ ಒಂದು ಸತಿ ಔಟಿಂಗ್ ಹೋಗಿ ಊಟ ಮಾಡಿ. ಇದು ಊಟದಲ್ಲಾಯಿತು. ನೋಟದಲ್ಲೂ ಕೂಡ ಅಷ್ಟೇ, ಒಂದೇ ಥರ ಒಂದೇ ಫಿಲಮ್ ನೋಡೋ ಬದಲು ಬೇರೆ ಬೇರೆ ಭಾಷೆಯ ಫಿಲಮ್ಗಳನ್ನು ನೋಡಿ, ಅಥವಾ ಬೇರೆ ಬೇರೆ ಕ್ಯಾಸೆಟ್ಗಳನ್ನು ಹಾಕೊಂಡು ನೋಡಿ, ಬೇರೆ ಬೇರೆ ಜನಗಳ ಜೊತೆ ಮಿಂಗಲ್ ಆಗಿ. ನೀವು ಎಷ್ಟೋ ಮದುವೆ ಮನೆಗಳಲ್ಲಿ ಅಥವಾ ಫಂಕ್ಷನ್ಗಳಿಗೆ ಹೋದಾಗ ನೋಡಿರ್ಬೋದು, ಒಳಗಡೆ ಎಂಟರ್ ಆದ ತಕ್ಷಣವೇ ನಿಮ್ಮ ನಿಮ್ಮ ಬಂಧು ಬಾಂಧವರು ಎಲ್ಲಿದ್ದಾರೋ ಅಲ್ಲಿ ಹುಡ್ಕೊಂಡು ಹೋಗಿ ಅಲ್ಲೇ ಹೋಗಿ ಕೂತ್ಕೋತೀವಿ. ಇದು ನಮ್ಮ ಇಂಡಿಯನ್ ಮೆಂಟ್ಯಾಲಿಟಿ ಅಂತ ಕೂಡ ನಾವು ಹೇಳ್ತೀನಿ. ಯಾಕಂದರೆ ಎಷ್ಟೋ ಸತಿ ಏನಾಗುತ್ತೆ ಅಂದರೆ, ನಮಗೆ ಕಂಫರ್ಟ್ ಝೋನನ್ನು ಮನುಷ್ಯ ಇಷ್ಟಪಡ್ತೀವಿ. ನಮಗೆ ಬೇಕಾದವರು ಫ್ರೆಂಡ್ಸ್ ಅವರು ಎಲ್ಲಿದ್ದಾರೆ ಅಂತ ಹುಡುಕಿ ಹುಡುಕಿ ಕೂತ್ಕೊಂಡಾಗ ಸೇಮ್ ಅದೇ ಫ್ರೆಂಡು ಅದೇ ಜಾಗ ಅವ್ರ ಜೊತೆನೇ ಕೂತಿರ್ತಾಗ ನಮ್ಮ ಮಾತು ಅವ್ರು ಕೇಳ್ತಾರೆ, ಅವ್ರ ಮಾತು ನಾವು ಕೇಳ್ತೀವಿ. ನಮ್ಮ ಮಾನಸಿಕ ಬೆಳವಣಿಗೆಗೆ ಆಸ್ಪದನೆ ಇರೋದಿಲ್ಲ ಬಂಧುಗಳೇ. ಹಾಗಾದ್ರೆ ಏನು ಮಾಡಬೇಕು? ಹೊಸ ಜಾಗಗಳನ್ನು ನಾವು ಇಷ್ಟಪಡಬೇಕು. ಹೋದಾಗ ಹೊಸ ಹೊಸ ಜನಗಳ ಪಕ್ಕ ಕೂತ್ಕೋಬೇಕು, ಧೈರ್ಯವಾಗಿ ಅವ್ರನ್ನ ಪರಿಚಯ ಮಾಡ್ಕೋಬೇಕು, ನಮ್ಮ ವಿಚಾರಗಳನ್ನು ಅವ್ರ ಹತ್ರ ಮಾತುಕತೆ ಆಡಬೇಕು. ಆವಾಗ ನಾವು ಯಾವ ಮಟ್ಟದಲ್ಲಿದ್ದೀವಿ, ನಮ್ಮ ವೈಚಾರಿಕತೆ ಯಾವ ಲೆವೆಲ್ ಇದೆ ಅಂತ ಗೊತ್ತಾಗತ್ತೆ. ಎಷ್ಟೋ ಸತಿ ಕಾಲೇಜ್ಗಳಲ್ಲಿ ಇಂಟ್ರ್ಯಾಕ್ಷನ್ ಮಾಡುವಾಗ ಈ ಅನುಭವ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಸ್ಟ್ರೇಂಜರ್ ಜೊತೆ ಮಾತಾಡುವಾಗ ನಮ್ಮ ಒಂದು ಲೂಪ್ ಹೋಲ್ಸ್ಗಳು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಓ, ನಮಗೆ ಇನ್ನೂ ಹಂಗೆ ಇಂಗ್ಲೀಷ್ ಇನ್ನೂ ಇಂಪ್ರೂವ್ಮೆಂಟ್ ಆಗಿಲ್ಲ, ಅಥವಾ ಲ್ಯಾಂಗ್ವೇಜ್ ಇನ್ನೂ ಇಂಪ್ರೂವ್ಮೆಂಟ್ ಆಗಿಲ್ಲ, ಅಥವಾ ನನಗೆ ಚೆನ್ನಾಗಿದೆ ಅವನಿಗೆ ಚೆನ್ನಾಗಿಲ್ಲ, ಯಾವುದೂ ಇರ್ಬೋದು. ಅವೆಲ್ಲ ಗೊತ್ತಾಗಿ ನಾವು ಇನ್ನೂ ಬೆಳವಣಿಗೆಗೆ ಸಾಧ್ಯ ಆಗುತ್ತೆ. ಹಾಗಾಗಿ ಹೇಗೆ ಬದಲಾವಣೆ ಜಗದ ನಿಯಮವೋ ಹಾಗೆ ನಾವು ಕೂಡ ಪ್ರತಿಯೊಂದು ಚೇಂಜ್ಗಳಿಗೆ ಅಕ್ಸೆಪ್ಟ್ ಮಾಡ್ಕೋಬೇಕು. ಇರುವ ಜಾಗದಿಂದ ಬೇರೆ ಜಾಗಕ್ಕೆ ಟ್ರಾನ್ಸ್ಫರ್ ಆದಾಗಲೂ ಕೂಡ ನಾವು ಒದ್ಲಾಡ್ತೀವಿ, ಹಳೆ ಜಾಗನೇ ಬೇಕು ನನಗೆ, ಅದು ಸೆಟ್ ಆಗಿಬಿಟ್ಟಿದೆ ಅಂತ. ಅದನ್ನು ಮಾನಸಿಕವಾಗಿ ತೊಡೆದು ಹಾಕಬೇಕು. ಹೊಸ ಜಾಗನ ಓಕೆ ಫೈನ್ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗಬೇಕು. ಅವಾಗ ಏನಾಗುತ್ತೆ, ದೇವರು ಕೊಟ್ಟಿರುವಂತಹ ಒಂದು ಒಂದು ಆಪರ್ಚುನಿಟಿ ನಮಗೆ, ಹೊಸ ಜಾಗ, ಹೊಸ ಜನ, ಹೊಸ ವಾತಾವರಣ, ಹೊಸ ಒಂದು ಕಾರ್ಯಕ್ಷೇತ್ರ, ಆ ಅನುಭವ ದೇಹಕ್ಕೆ ಬೇಕು. ನೋಡಿ, ಒಂದು ಸ್ಲೋಗನ್ ಯಾವ ಜ್ಞಾಪಕ ಇರಲಿ, ಆತ್ಮ ನಿರಂತರ, ದೇಹ ನಶ್ವರ. ಇದು ಯಾವುದೇ ಜಾತಿ ಮತ ಭೇದಗಳಿಲ್ಲದೆ ಎಲ್ಲರಿಗೂ ಕೂಡ ಅನ್ವಯ ಅನ್ವಯ ಆಗುವಂತಹ ಇದು ಸ್ಟೇಟ್ಮೆಂಟು. ಆತ್ಮಕ್ಕೆ ಸಾವು ಅನ್ನೋದು ಇರೋದೇ ಇಲ್ಲ ಬಂಧುಗಳೇ. ಅದು ನಿರಂತರವಾಗಿ ಈ ದೇಹವನ್ನು ಬಿಟ್ಟು ಮತ್ತೊಂದು ದೇಹ, ಇನ್ನೊಂದು ಜನ್ಮ, ಹೀಗೆ ಮುಂದೆ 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 ಸಾಕ್ತಾನೆ ಇರುತ್ತೆ. ಪ್ರತಿಯೊಂದು ಜನ್ಮದಲ್ಲೂ ಕೂಡ ಬೇರೆ ಬೇರೆ ಅನುಭವಗಳನ್ನು ಪಡೆದುಕೊಂಡು ಕೊನೆಗೆ ಎಲ್ಲವನ್ನು ನಿರ್ಮೋಹವನ್ನು ಪಡೆದು ಎಲ್ಲ ಆಸಕ್ತಿಗಳನ್ನು ಕಳ್ಕೊಂಡು ಕೊನೆ ನಿರ್ಮೋಹತ್ವ ನಿರ್ಮಲ ತತ್ವವನ್ನು ತತ್ವದೊಂದಿಗೆ ಕೊನೆ ಯಾವ ಆಸ ಭಾವನೆಗಳು ಇಲ್ಲದೆ ಯಾವುದೇ ವಾಸನೆಯ ಗ್ರಹಿಕೆಗಳು ಸಾಲ್ದೇನೆ ಕೊನೆಗೆ ಜೀವನ ಮುಕ್ತಿಯನ್ನು ಪಡೆಯುತ್ತೆ. That is the end of soul journey. Soul journey ಅಂತಲೇ ಒಂದು ದೊಡ್ಡ ವಿಶೇಷವಾದಂತಹ ಒಂದು ಎಪಿಸೋಡ್ಗಳನ್ನು ನಾನು ನಿಮ್ಮ ಮುಂದೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೋಲ್ ಹೀಲಿಂಗ್ ಅಂದರೆ ಏನು, ಸೋಲ್ ಹೇಗಿರುತ್ತೆ, ಅದು ಹೇಗೆ ಹೋಗುತ್ತೆ, ಮುಂದೆ ಅದರ ಅಂತ್ಯ ಏನು, ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸಬ್ಜೆಕ್ಟ್ಗಳು. ಯಾವ ಮನುಷ್ಯನ ಸೋಲ್ ಹೀಲಿಂಗ್ ಮಾಡ್ತೀವೋ ನಾವು, ಆ ಮನುಷ್ಯ ಪ್ರಬುದ್ಧಮಾನವಾಗಿ ಬೆಳೆಯಬಲ್ಲ, ಅವನ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳ ಈಡೇರಿಸಿಕೊಳ್ಳಬಲ್ಲ, ಹಾಗೆ ಹತ್ತು ಜನಕ್ಕೆ ಅವನು ಉಪಯೋಗವಾಗಬಲ್ಲ. ನಮಗೆ ಬೇಕಾದಂತಹ ಮಗುವನ್ನು ನಾವು ಪಡಿಬೋದು, ಬೇಕಾದಂತಹ ಕಾರ್ಯಕ್ಷಮತೆ ಇರುವಂತಹ ಮಗುವನ್ನು ನಾವು ಉತ್ಪಾದನೆ ಕೂಡ ಮಾಡಬಹುದು. ಬಂಧುಗಳೇ, ಸೋಲ್ ಎನರ್ಜಿ ಅನ್ನೋದು ಅಷ್ಟು ಪವರ್ಫುಲ್ ಸಬ್ಜೆಕ್ಟ್. ನಾವೀಗ ಏನು ಮಾಡ್ತಾ ಇದ್ದೀವಿ ಅಂದರೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಸೋಲ್ಗೂ ಏನು ಕನೆಕ್ಷನ್. ಇವತ್ತು ಚಕ್ರಗಳ ಬಗ್ಗೆ ಹೇಳಿದೆ. ಚಕ್ರಗಳ ಜೊತೆಗೆ ನಮ್ಮ ಮಾನಸಿಕ ಸ್ಥಿತಿಗಳು ಹೇಗಿರಬೇಕು, ನಮ್ಮ ಸುತ್ತಮುತ್ತಲಿರುವಂತಹ ವಿಷಯಗಳು ನಮ್ಮ ಆರೋಗ್ಯದ ಮೇಲೆ ಹೇಗೆ ಪ್ರಭಾವವನ್ನು ಬೀರುತ್ತೆ ಅಂತ ನಾವು ತಿಳ್ಕೊತಾ ತಿಳ್ಕೊತಾ ಬರ್ತಾ ಇದ್ವಿ. ಇದಕ್ಕೆ ಅಂತ್ಯವೇ ಇಲ್ಲ. ಯಾಕಂದರೆ ನಡೆಯುವಂತಹ ಪ್ರತಿಯೊಂದು ಘಟನೆಗಳು ಕೂಡ ನಮ್ಮ ಜೀವನಕ್ಕೆ ಒಂದು ಆದರ್ಶ, ಒಂದು ಅನುಭವ. ಇದರಲ್ಲಿ ಆದ್ಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಎರಡೂ ಕೂಡ ಸೇರಿದೆ, ಮಿಂಗಲಾಗಿದೆ ನಾವು ಹೇಳುವಂಥ ವಿಷಯಗಳಲ್ಲಿ. ನೋಡಿ, ಈಗ ಆತ್ಮಕ್ಕೆ ಬಂದ ವಿಷಯ ಅಂತ ಸೋಲ್ ಅಂತ ಬಂದೆ. ಅದು ಎಂಥದ್ದು ಆಧ್ಯಾತ್ಮಿಕ ಸಂಬಂಧಪಟ್ಟಂತಹ ವಿಷಯ. ಆಧ್ಯಾತ್ಮಿಕ ಅಂದ ತಕ್ಷಣ ನಾವೇನು ಅನ್ಕೊಂಡ್ಬಿಡ್ತೀವಿ, ಓ ಅದೆಲ್ಲ ಬೇಕಿಲ್ಲ, ಅರವತ್ತು ಎಪ್ಪತ್ತು ವರ್ಷ ಆದಮೇಲೆ. ಇಲ್ಲ ಬಂಧುಗಳೇ, ಇದು ಹುಟ್ಟಿದ ಮಗುವೇ ತಿಳ್ಕೊಬೇಕಾದಂತಹ ವಿಷಯ. ಯಾಕಂದರೆ ಎಷ್ಟು ಬೇಗ ನಾವು ವಿಷಯಗಳ ಬಗ್ಗೆ ಜ್ಞಾನವನ್ನು ಬೆಳೆಸ್ಕೋತೀವೋ ಅಷ್ಟು ಬೇಗ ನಾವು ಅದರ ಸಾರವನ್ನು ಗ್ರಹಿಸೋಕ್ಕೆ ಬಹಳ ಅನುಕೂಲ ಆಗುತ್ತೆ. ಕಣ್ಣು ಕಿವಿಗಳು ಶಕ್ತಿ ಇರುವಾಗಲೇ ಇಂಥ ವಿಷಯಗಳನ್ನ ತಿಳ್ಕೊಂಡಾಗ ಅದರ ಬಗ್ಗೆ ನಾವು ಅನ್ವೇಷಣೆಗಳನ್ನ ಮಾಡೋಕ್ಕೆ ಅನುಕೂಲ ಆಗುತ್ತೆ.